ಹಾಂ ಕಾರ್ಯಕ್ರಮ ಎಲ್ಲ ಇವ ಇವತ್ತು ದಿನ ನಾವು ಹುಬ್ಳಿ ಧಾರವಾಡ ಮತ್ತು ಗದಗ ಮತ್ತು ಕಾರವಾರ ಅಲ್ಲಿ ವಫದಾಲತಿಂದ ಇಕ್ಕೊಂಡಿದ್ವಿ ವಫಲದ ವಫದಾಲತ್ ಇಕ್ಕೊಂಡಿದ್ದ ಕಾರಣ ಅಂದರೆ ನಾವು ಬೆಳಗಾಮಲ್ಲಿ ಟ್ರೈಲ್ ಬೇಸಿಕಲ್ಲಿ ಓದ್ ಅಸೆಂಬ್ಲಿ ಸೆಷನಲ್ಲಿ ನೋಡಿದ್ವಿ ಅಲ್ಲಿ ಅಲ್ಲಿ ಸಕ್ಸೀಡ್ ಆಗಿದ್ದ ಕಾರಣಕ್ಕೆ ಮೊನ್ನೆ ನಾವು ಬಿದರಲ್ಲಿ ಇಟ್ಟಿದ್ವಿ ಬಿದರಲ್ಲಿ ವಫದಾಲತ್ ಇಕ್ಕೊಂಡು ವಫಾದಾಲತಲ್ಲಿ ಭಾಳಷ್ಟು ಸಮಸ್ಯೆಗಳು ಇತ್ತು ಅಲ್ಲಿ ನಮ್ಮ ಭಾಳಷ್ಟು ಖಾತಾಗಳು ಆಗಿರಲಿಲ್ಲ ಭಾಳಷ್ಟು ಎನ್ಕರೇಜ್ಮೆಂಟ್ ಇತ್ತು ಹಾಗಾಗಿ ಸಮಸ್ಯೆಗಳು ಜಾಸ್ತಿ ಇತ್ತು ನಾವು ವಫದ ವಫದಾಲತ್ ಆದಮೇಲೆ ಹತ್ತು ವರ್ಷದಿಂದ ಖಾತಗಳು ಆಗಲಿಲ್ಲ ಅರವತ್ತೇಳು ಖಾತಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ರು ಆಮೇಲೆ ಮುನ್ಸಿಪಾಲ್ಟಿಯವರು ಎಪ್ಪತ್ತಾರು ಖಾತ ಮುನ್ಸಿಪಾಲ್ಟಿ ಅವ್ರು ಮಾಡಿಕೊಟ್ರು ಆ ಹಿನ್ನೆಲೆಯಲ್ಲಿ ನೋಡಿಬಿಟ್ಟು ನಾವು ಒಫ್ ಸಮಸ್ಯೆಗಳು ಎಲ್ಲಿದೆ ಅಂತ ಒಫಾದಲತ್ತು ಮಾಡಬೇಕಂತ ಈ ಭಾಗದಲ್ಲಿ ಹುಬ್ಳಿ ಧಾರ್ವಾಡ ಗದಗ್ ಮತ್ತು ಕಾರವಾರ ಹಾವೇರಿ ಇದ್ದು ಒಫ್ ಒಪ್ಪದಲ್ಲತ್ತ ನಾವು ಮೂರು ದಿನ ಮಾಡ್ತಾ ಇದ್ದೀನಿ ಇದು ಸಿ ಎಂ ನಾನು ಮಾಧ್ಯಮ ಸ್ನೇಹಿತರಿಗೆ ಕೇಳಕ್ಕೆ ಬಯಸಿದ್ದೀನಿ ಸಿ ಎಂ ಇದರಲ್ಲಿ ಪಾತ್ರ ಏನಿದೆ ಇದು ಸಿ ಎಂ ಯಾವುದಲ್ಲೂ ಪಾತ್ರ ಇಲ್ಲ ಇದು ಬೇಕಂತಾನೆ ಬಿ ಜೆ ಪಿ ಏನಾಗಿದೆ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಐಂದ ಒಬ್ಬ ಮುಖ್ಯಮಂತ್ರಿ ದೇವರಾಜಸ್ ಆದಮೇಲೆ ಒಬ್ಬ ಎರಡನೇ ಬಾರಿ ಐಂದ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯಕ್ಕೆ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಅಂತ ಅಂತೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡ್ತಿರೋದು ಸಿದ್ದರಾಮಯ್ಯದು ಯಾವ ಕಾರಣಗೂ ಎಲ್ಲೂ ಪಾತ್ರ ಇಲ್ಲ ನೆನ್ನೆ ನೋಡಿದೆ ನಾನು ಸೊ ಇದರಲ್ಲಿ ಹೈಕೋರ್ಟಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ನೋಡಿದೆ ಅವರು ಎಲ್ಲೋ ಒಂದು ಕಡೆ ಏನು ಒಂದು ಎಲ್ಲೋ ಒಂದು ಕಡೆ ವಾದದಲ್ಲಿ ಏನಾಗಿತ್ತು ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಮಾಡ್ತಾ ಅವರು ನಾನು ಅವ್ರು ಕೇಳೋಕ್ಕೆ ಬಯಸ್ತಾ ಇದ್ದೀನಿ ಇದು ಲಿಂಗ ಅವರು ತಗೊಂಡಿರೋ ಜಾಗ ಡಿ ಸಿ ಆಕ್ಷನ್ ಲ್ಯಾಂಡ್ನಲ್ಲಿ ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲಿಂಗಾದವರು ಡಿ ಸಿ ಆಕ್ಷನ್ ಲ್ಯಾಂಡ್ ಒಂದು ರೂಪಾಯಿಗೆ ತಗೊಂಡಿರೋದು ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ ನೈನ್ಟೀನ್ ತರ್ಟಿ ಫೈವ್ ಲ್ಯಾಂಡ್ ಲಿಂಗ ಅವರು ತಗೊಂಡವಲ್ಲ ಡಿ ಸಿ ಆಕ್ಷನ್ ಲ್ಯಾಂಡಲ್ಲಿ ಅಲ್ಲಿ ಲಿಂಗ ಅವರು ಇವರು ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ ದೇವರಾಜ್ ಹುಟ್ಟೇ ಇರಲಿಲ್ಲ ಸಿದ್ದರಾಮಯ್ಯ ಹುಟ್ಟಿದ್ರೆ ಹುಟ್ಟೇ ಇರಲಿಲ್ಲ ದೇವರಾಜ್ ಅವರು ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು ಬಾಮದ್ಯಂಗೆ ಅವ್ರು ನೋಟಿಫೈ ಎಲ್ಲ ಮಾಡಿ ನಾನು ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ ಮಾಡಿದ್ದಾರೆ ಅವರು ಎರಡು ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಈ ಸಿದ್ದರಾಮಯ್ಯ ಕಾಲದಲ್ಲಿ ಇದು ಡಿಸೈಡ್ ಅಲಾಟ್ ಮಾಡಿಲ್ಲ ಇದು ಬಿ ಜೆ ಪಿ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮನೆ ಬಸವರಾಜ ಬೊಮ್ಮೆಯವರು ಮುಖ್ಯಮಂತ್ರಿ ಇದ್ದರು ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತೇಳ್ಬಿಟ್ಟು ಬರೀ ಇವ್ರು ಒಬ್ಬರಿಗೆ ಮಾತ್ರ ಇಲ್ಲ ಇವ್ರು ಒಬ್ಬರಿಗೆ ಮಾತ್ರ ಇಲ್ಲ ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಡ್ ಸಿಕ್ಕದು ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಡ್ ಸಿಕ್ಕದು ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ ಈಗ ಮಾನ್ಯ ರಾಜ್ಪಾಲ ಪ್ರಾವಿಶಿಕ್ಯೂಷನ್ ಕೊಟ್ಟಿದ್ದಾರೆ ಕರೆಕ್ಟ್ ತಾನೆ ರಾಜ್ಯ ಜುಲೈ ಅಬ್ರಾಹಿಂ ಅಂತ ದೂರು ಕೊಡ್ತಾರೆ ಅವತ್ತೇ ಸಂಜೆ ನೋಟಿಸ್ ಅನ್ನ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ ಸೇಮ್ ಡೇ ಇದು ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ನವೆಂಬರ್ ಅಲ್ಲಿ ಲೋಕ ಲೋಕಯುಕ್ತ ಅವರು ಕಲಿಸಿರೋದು ಪ್ರೈವೇಟ್ ಕಂಪ್ಲೇಂಟ್ ಇಲ್ಲ ಲೋಕಯುಕ್ತ ಅವ್ರು ಕಲ್ಸಿರೋದು ಹಿಂದೂ ಬಿಟ್ಟಿಲ್ಲ ಬರೇ ಕುಮಾರಸ್ವಾಮಿ ಮಾತ್ರ ಅಲ್ಲ ಜೊಲ್ಲೆ ಹೊಡೆದಿದೆ ನಿರಾಣಿ ಹೊಡೆದಿದೆ ಜನಾರ್ದನ್ಸಿದೆ ಈಗೇನಾಗಿದೆ ಬಿಜೆಪಿ ಕಚೇರಿ ಒಂಥರ ರಾಜ್ಪಾಲ ಕಚೇರಿ ಒಂಥರ ಬಿಜೆಪಿ ಕಚೇರಿಗೆ ಇದೇ ವಿಚಾರಕ್ಕೆ ಹಾರಕೋಲು ಮಾಡಿದರು ಸಿಎಂ ಅನ್ನು ಮಾತಾಡಿ ಹಾರಕೋಲು ಮಾಡಿದರು ತಪ್ಪು ಯಾವುದು ಅಲ್ಲ ಬೆಲ್ಲದಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ಸಿದ್ದರಾಮ ಪಾತ್ರ ಎಲ್ಲರೂ ಇದೆ ಯಾವ್ದನ್ನ ಒಂದು ಇರಬೇಕು ತಾನೆ ನಾನು ಹೇಳ್ದಲ್ಲ ನಾನು ಅದಕ್ಕಿಂತ ಮುಂಚೆ ಹೇಳಿದೆ ನಿನ್ನೆ ರಾಜ್ಪಾಲ್ ವಕೀಲರು ವಾದ ಮಾಡುವಾಗ ಎಲ್ಲೋ ಅಂದರೆ ಈ ಸಿದ್ದರಾಮಯ್ಯ ಅಂತ ಬೇನಾಮಿ ಆಸ್ತಿ ಅಂತ ಇದು ಮಾಡ್ತಾ ಇದ್ದೀವಿ ನಾನು ಅವರು ಲಿಂಗ ಅವ್ರು ತಗೊಂಡಿರುವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ ಹೆಂಗ್ ಬೇನಾಮಿ ಆಗಕ್ ಸಾಧ್ಯ ಆಮೇಲೆ ಸಿದ್ದರಾಮಯ್ಯದಲ್ಲಿ ಯಾವ್ದಾದ್ರು ಪಾತ್ರ ಇದೆ ಯಾವ್ದನ್ನ ಸಿದ್ದರಾಮಯ್ಯ ಬರ್ದೆ ಯಾವ್ದು ಲೆಟರ್ ಬರ್ದಲ್ಲ ಯಾರು ನಾನು ರೆಕಮೆಂಡ್ ಮಾಡಿದ ಆಮೇಲೆ ಸಿದ್ದರಾಮಯ್ಯ ಓದಿದಲ್ಲಿ ಇದೆಯಾ ಸಿದ್ದರಾಮಯ್ಯ ಅವ್ರು ಏನೇನೂ ಇಲ್ಲ ಅವ್ರಿಗೆ ಅನ್ಯಾಯ ಆಗಿದ್ದು ಸೈಟ್ ಕೊಡಬೇಕಾಗಿತ್ತು ಸೈಟ್ ಕೊಟ್ಟವ್ರು ಬರೀ ಇವ್ರು ಮಾತ್ರ ಇಲ್ಲ ಜನರಲ್ಲಿ ಇವ್ರು ಹತ್ತಾಲ್ಕು ಸೈಡ್ ಇವ್ರು ತಗೊಂಡು ನೀವು ಎಲ್ಲ ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರ ಆತ್ಮೀಯ ಇಲ್ಲ ಅಂತೆಲ್ಲ ನಾನು ದರ್ಶನ್ ಬಹಳ ಅವ್ರಿಗೆ ಅವ್ರು ಜೈಲಲ್ಲಿದೆ ಜೈಲಲ್ಲಿ ಇದ್ಮೇಲೆ ನಾನೇನು ಸಹಾಯ ಮಾಡಕ್ಕಾಗ್ತದೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ನಾನೇನು ಸಹಾಯ ಮಾಡೋಕೆ ಸಾಧ್ಯ ಆಗ್ತದೆ ನಾನೇನು ಸಹಾಯ ಮಾಡ್ತೇನೆ ಅಲ್ಲಿ ಅವ್ರು ವಿಡಿಯೋಗ್ರಾಫ್ ಬಂದಿತ್ತು ಹಿನ್ನೆಲೆಯಲ್ಲಿ ಅವ್ರನ್ನ ಶುಫ್ ಮಾಡ್ತಾರೆ